ಪತ್ರಿಕೆಯಲ್ಲಿ ನೋಡಿಕೊಂಡಾಗ ಸನ್ಮಾನ್ಯ ಅಧ್ಯಕ್ಷರೇ, ಬರೇ ಬಿಜಾಪುರ ಜಿಲ್ಲೆಯಲ್ಲೇನೆ ಹದಿನೈದು ಸಾವಿರ ಜನ ಒಂದೇ ಜಿಲ್ಲೆಯಲ್ಲೇನೆ ವಾಸವಾಗಿರ್ತಕ್ಕಂಥದ್ದು ಪತ್ರಿಕೆಯಲ್ಲಿ ಬಂದಿರತಕ್ಕಂಥದ್ದು. ಇಲ್ಲಿ ನಮಗೆ ಉತ್ತರ ಕೊಟ್ಟಿರ್ತಕ್ಕಂಥದ್ದು ಬರೀ ಐನೂರ ಐವತ್ತಾರು ಮಂದಿ ಎಲ್ಲ ಜಿಲ್ಲೆಗಳ ಲಿಸ್ಟ್ಗಳು ಸೇರಿ ಕೊಟ್ಟಿರ್ತಕ್ಕಂಥದ್ದು. ಬಹುಶಃ ಇದು ಒಂದೇ ಜಿಲ್ಲೆಯಲ್ಲೇ ಹದಿನೈದು ಸಾವಿರ ಜನ ಅಂದ್ರೆ ಎಲ್ಲ ಜಿಲ್ಲೆಗಳಲ್ಲಿ ಇದು ಲಕ್ಷಾಂತರ ಜನರು ಅದರಂತಕ್ಕಂಥದ್ದನ್ನು ಸ್ಪಷ್ಟವಾಗಿ ತೋರಿಸ್ಕೊಡ್ತಾ ಇದೆ. ಆದರೆ ಇಲ್ಲಿವರೆಗೂ ಸರ್ಕಾರ ಈ ವಲಸರು ಬಂದಂತ ಬೇರೆ ಬೇರೆ ರಾಷ್ಟ್ರಗಳಿಂದ ಬಂದಂಥವರಿಗೆ ಇಲ್ಲಿ ಅವರಿಗೆ ರಾಷನ್ ಕಾರ್ಡ್ ಕೊಟ್ಟಿದ್ದಾರೆ, ವೋಟರ್ ಕಾರ್ಡ್ ಲಿಸ್ಟಲ್ಲಿ ಸೇರಿಸಿದ್ದಾರೆ, ಆಧಾರ್ ಕಾರ್ಡ್ಗಳನ್ನು ಮಾಡಿದ್ದಾರೆ. ಅವ್ರನ್ನ ಇವತ್ತ ಯಾವೇ ರೀತಿಗೂ ಇವ್ರನ್ನ ಬೇರೆ ದೇಶದವರು ಅಂತಕ್ಕಂಥ ಹೇಳ್ಕೊಳ್ಳಾರ್ದ ಮಟ್ಟದಲ್ಲಿ ಇವತ್ತು ಅವರು ನಮ್ಮಲ್ಲಿ ನೆಲೆ ಊರಿರ್ತಕ್ಕಂಥದ್ದು. ಅವ್ರ ಚಟುವಟಿಕೆಗಳು ಎಂಥವು ನಡೀತದವ ಅಂದ್ರೆ ಇಲ್ಲಿ ಇಲ್ಲಿ ಗಾಂಜಾ ಮಾರ್ತಕ್ಕಂಥದ್ದು, ಹಫೀಮ್ ಮಾರ್ತಕ್ಕಂಥದ್ದು, ಅನೇಕ ಬೇರೆ ಬೇರೆ ಮಾದಕ ವಸ್ತುಗಳನ್ನ ಮಾರಿ ನಮ್ಮಲ್ಲಿರ್ತಕ್ಕಂಥ ಯುವಕರನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಇವ್ರು ಮಾಡ್ತಾ ಇದಾರೆ. ಇವತ್ತಿಲ್ಲಿ ಸರ್ಕಾರ ಇವ್ರ ಬಗ್ಗೆ ಅಂಕಿಅಂಶಗಳು ಸರಿಯಾಗಿ ಮಾಹಿತಿ ಸರ್ಕಾರದಲ್ಲಿ ಇಲ್ಲ ಅಂತ ನನಗನ್ನಿಸ್ತಾ ಇದೆ. ಸರಿಯಾಗಿ ಗೃಹ ಸಚಿವರಲ್ಲಿ ನಾನು ಮನವಿ ಮಾಡ್ಕೊಂತೀನಿ, ಖಂಡಿತವಾಗಿ ಎಲ್ಲಾ ಜಿಲ್ಲೆಗಳಲ್ಲಿ ಇಂಥವ್ರನ್ನ ಗುರುತಿಸಿ ಇವರಿಗೆ ಯಾರು ರಾಷನ್ ಕಾರ್ಡ್ಗಳು ಕೊಟ್ಟರು, ಯಾರು ಆಧಾರ್ ಕಾರ್ಡ್ಗಳು ಆಧಾರ್ ಕಾರ್ಡ್ ಕೊಟ್ಟರು, ಇವರಿಗೆ ಇಂಥ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಕ್ಕಂಥದ್ದಕ್ಕೆ ಯಾಕೆ ಅವಕಾಶ ಮಾಡಿಕೊಟ್ರು, ಯಾವ ಅಧಿಕಾರಿಗಳು ಮಾಡಿಕೊಟ್ರು, ಇದ್ರ ಬಗ್ಗೆ ಪತ್ತ ತೆಗಿಬೇಕಲ್ವಾ ಸನ್ಮಾನ್ಯ ಅಧ್ಯಕ್ಷರೇ? ಇದು ಹೆಂಗಾಗಿದೆ ಪರಿಸ್ಥಿತಿ ಗೊತ್ತಿಲ್ಲ ಅಂದ್ರೆ ಕರ್ನಾಟಕ ರಾಜ್ಯ ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಳೀತಾ ಇದೆ. ಅದ್ರಾಗ ಬೆಂಗಳೂರಂತೂ ಮಾ ಇದರಲ್ಲಿ ತಮಗೆ ಗೊತ್ತಿರ್ತಕ್ಕಂಥ ವಿಷಯ, ದೇಶದಲ್ಲೇನೆ ಬಹಳ ಒಂದು ಎತ್ತರ ಮಟ್ಟದಲ್ಲಿ ಬೆಳೀತಕ್ಕಂಥದ್ದು. ಇಂಥಲ್ಲಿ ಇವರು ವಲಸಿಗರು ಬಂದು ಇದರಲ್ಲಿ ಸೇರಿ ನಮ್ಮಲ್ಲಿರ್ತಕ್ಕಂಥ ಯುವಕರನ್ನು ದಾರಿ ತಪ್ಪತಕ್ಕಂಥ ಕೆಲಸ ಮಾಡ್ತಾ ಇದಾರಲ್ಲ, ಇವ್ರಿಗೇನು ನಮ್ಮ ಗೃಹ ಇಲಾಖೆಯವರು ಕಠಿಣ ಕ್ರಮ ತಗೊಂಡಾರೆ ಅಂತಕ್ಕಂಥ ಸ್ಪಷ್ಟವಾಗಿ ಸನ್ಮಾನ್ಯ ಸಚಿವರು ಇದಕ್ಕೆ ಉತ್ತರ ಕೊಡಬೇಕಾಗುತ್ತೆ ಸನ್ಮಾನ್ಯ ಅಧ್ಯಕ್ಷರೇ.
ಓಕೆ ಸಚಿವರು.
ಅಧ್ಯಕ್ಷರೇ, ಅಕ್ರಮ ವಲಸಿಗರ ಬಗ್ಗೆ ಸರ್ಕಾರ ಇದೊಂದು ರಾಷ್ಟ್ರೀಯ ಭದ್ರತೆಗೆ ಒಡ್ಡಿರುವಂತಹ ಅಪಾಯ ಅನ್ನೋದನ್ನ ಪರಿಗಣಿಸಿ ಇದನ್ನ ಬಹಳ ಗಂಭೀರವಾಗಿ ತೆಗೆದುಕೊಳ್ಬೇಕು ನಂಗೆ ಅನ್ಸುತ್ತೆ. ಇವತ್ತು ಇಡೀ ರಾಜ್ಯದಲ್ಲಿ ಬಾಂಗ್ಲಾದೇಶಿಗರು ಅಕ್ರಮವಾಗಿ ವಲಸೆ ಬಂದಿದ್ದಾರೆ, ಅಕ್ರಮವಾಗಿ ನಿಲ್ಲಿಸಿದ್ದಾರೆ. ರೋಹಿಂಗ್ಯಾ ಆ ವ್ಯಕ್ತಿಗಳು ಇಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಅಪರಾಧಿ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ ಎನ್ನುವಂಥದ್ದು ಎಲ್ಲ ಕಡೆಗಳಲ್ಲಿ ಇದೆ. ಸರ್ಕಾರದ ಅಂಕಿಅಂಶದಲ್ಲಿ ಐನೂರ ಐವತ್ತಾರು ಅಂತಿದೆ. ಮಾನ್ಯ ಗೃಹ ಸಚಿವರು ದಯಮಾಡಿ ಇದನ್ನ ಈ ಅಧಿಕಾರಿಗಳು ಕೊಟ್ಟಂತ ಈ ಮಾಹಿತಿಯನ್ನು ತೆಗೆದುಕೊಳ್ಳದೆ ಇದನ್ನೊಂದು ಇದೊಂದು ಅರ್ಧ ಗಂಟೆ ಕಾಲಾವಧಿಗೂ ಚರ್ಚೆ ಕೊಡಿ. ಯಾಕೆಂತಂದ್ರೆ ಬಾಂಗ್ಲಾದೇಶದಿಂದ ಚಿಕ್ಕಮಗಳೂರು, ಕೊಡಗು ಕಾಫಿ ಎಸ್ಟೇಟ್ಗಳಲ್ಲಿ ಬಂದು ಎಷ್ಟು ಜನ ಇದ್ದಾರೆ, ನಮ್ಮೂರಿನ ಬೇರೆ ಬೇರೆ ಕೂಲಿ ಕಾರ್ಮಿಕರಾಗಿ ಎಷ್ಟು ಜನ ಬಂದಿದ್ದಾರೆ, ಇಲ್ಲಿ ಹೋಟೆಲ್ ಉದ್ಯಮಿಗಳಾಗಿ ಎಷ್ಟು ಜನ ಬಂದಿದ್ದಾರೆ, ಎಲ್ಲರಿಗೂ ದೊಡ್ಡ ಪ್ರಮಾಣದಲ್ಲಿ ಇದೆ.
ಓಕೆ,
ಸಾವಿರಾರು ಜನ, ಲಕ್ಷಾಂತರ ಜನ ಕರ್ನಾಟಕದಲ್ಲಿ ಅಕ್ರಮವಾಗಿ ನೆಲೆಸಿದ್ದಾರೆ. ಹಂಗಾಗಿ ಇದನ್ನೊಂದು ರಾಷ್ಟ್ರೀಯ ಭದ್ರತೆಗೆ ಹೇಗೆ ಅಪಾಯ ಆಗಿದೆ ಅನ್ನೋದನ್ನ ಅರ್ಥ ಮಾಡ್ಕೊಂಡು ಇದನ್ನು ಅರ್ಧ ಗಂಟೆ ಕಾಲಾವಧಿ ಚರ್ಚೆ ಕೊಡಿ. ದಯಮಾಡಿ ಗೃಹ ಸಚಿವರು ಈ ಉತ್ತರವನ್ನು ವಾಪಸ್ ತೆಗೆದುಕೊಳ್ಳಿ. ಇಷ್ಟು ಲಘುವಾಗಿ ಇದನ್ನ ಸರ್ಕಾರ ತೆಗೆದುಕೊಳ್ಬಾರದು.
ನಿಮ್ಮ ಪ್ರಶ್ನೆ. ಓಕೆ
ಇದೊಂದು ಗಂಭೀರ ಚರ್ಚೆ ಅಂತ ಅನ್ಕೊಂಡು ಚರ್ಚೆ ಮಾಡಿಸೋದು ಒಳ್ಳೇದು.
ಆಯ್ತು, ಈಗ ಉತ್ತರ ಕೊಡ್ಲಿ, ಉತ್ತರ ಕೊಡ್ಲಿ.
ಇಪ್ಪತ್ತು ವರ್ಷ ಆತ ಅವ್ರು ಬಂದು ಮನೆಗಳನ್ನು ತಗೊಂಡು, ರೇಷನ್ ಕಾರ್ಡ್ ತಗೊಂಡು,
ಸನ್ಮಾನ್ಯ ಗೃಹ ಸಚಿವರೇ,
ಆಯ್ತು,
ಆಧಾರ್ ಕಾರ್ಡ್ ತಗೊಂಡು ಅದಾರ.
ಒಂದೇ ನಿಮಿಷ.
ಉತ್ತರ ಕೊಡ್ಲಿ.
ನಂದು ಈಗ
ಒಳ್ಳೆ ಪ್ರಶ್ನೆ ಅದು. ನಾವು ಬೇರೆ ಸಂದರ್ಭದಲ್ಲಿ ಚರ್ಚೆ ಮಾಡಿದ್ರೆ ಒಳ್ಳೇದಾಗ್ತು. ಸುನೀಲ್ ಅವರು ಹೇಳಿದ್ದಾರೆ, ತಾವು ಅವಕಾಶ ಕೊಟ್ಟರೆ ಒಳ್ಳೇದು. ನಾವು ಇದನ್ನ ಫೇಸ್ ಮಾಡ್ತಾ ಇದ್ದೀರಿ. ಬೆಂಗಳೂರು ಜನ ಇವತ್ತು ಇದನ್ನ ಬಹಳ ಅಕ್ರಮ ವಲಸಿಗರದು ಏನಿದೆ ಬಹಳ ಪಿಡುಗಾಗ್ಬಿಟ್ಟಿದೆ. ಸಣ್ಣ ಉದಾಹರಣೆ, ನಾವು ಈಗ ನಾವು ಬಾಂಗ್ಲಾದೇಶಿಯರ ಬಗ್ಗೆ ನಾವು ಮಾತಾಡ್ತಾ ಇದ್ದೀರಿ. ನಮ್ಮ ಕಾಲೇಜುಗಳಲ್ಲಿ ನೈಜೀರಿಯಾ ಈ ಕಡೆ ಬೇರೆ ಬೇರೆ ಆಫ್ರಿಕನ್ ಕಂಟ್ರೀಸಿಂದ ಬಂದಿರೋರು ಇವತ್ತು ತಮಗೂ ಗೊತ್ತಿದೆ ಪರಮೇಶ್ವರ್ ಅವರೇ, ಡ್ರಗ್ಸ್ ಎಲ್ಲಿಂದ ಬರ್ತೈತೆ ಅಂತ ಅಲ್ಲಿಂದಾನೇ ಪೂರ್ತಿ. ನೀವು ನಮ್ಮ ಕೈಲಿ ಏನು ಮಾಡೋಕ್ಕಾಗ್ತಾ ಇಲ್ಲ. ಪೊಲೀಸವ್ರು ನೋಡಿತಾ ಇದ್ದಾರೆ. ಎಂ ಜಿ ರೋಡಲ್ಲಿ ಪೊಲೀಸವ್ರನ್ನ ಇಟ್ಕೊಂಡು ಹೊಡೆದಾಕ್ತಾರೆ ಅವರು. ಅವ್ರು ಹೆಂಗೆ ಎಷ್ಟು ರೌಡಿಸಮ್ ಮಾಡ್ತಾರೆ ಅಂತ ದಿನ ಟಿವಿಗಳಲ್ಲಿ ನಾವು ನೋಡ್ತಾ ಇದ್ದೀರಿ. ಪೊಲೀಸರು ಕೈ ಕಟ್ಕೊಳೋ ಸ್ಥಿತಿಯಲ್ಲಿ ಬಂದ್ಬಿಟ್ಟಿದೆ. ಮತ್ತೆ ಈ ಬಾಂಗ್ಲಾದೇಶಿಯವ್ರದ್ದು ಅದೇ ತರ ನಾವು ನೋ ನೋಡಿರಲಿಲ್ಲ.
ಈಗ
ಇವತ್ತು ಬೆಂಗಳೂರಲ್ಲೂ ಕೂಡ ಪೇಪರ್ ಮೊದಲು ಪೇಪರ್ ತಗೊಳಕ್ ಯಾರು ಬರ್ತಾ ಇರಲಿಲ್ಲ. ಇವತ್ತು ಪೇಪರ್ ತಗೊಳಕ್ಕೆ ಮನೆ ಮನೆ ಹತ್ರ ಪೇಪರ್ ತಗೊಳ್ತಾರೆ, ಎಲ್ಲ ಬಾಂಗ್ಲಾದೇಶಿಯರೇ. ಅದರಿಂದ ಇದು ದೊಡ್ಡ ಜಾಲ ಇದೆ.
ಅಲ್ಲ, ಇಂಪಾರ್ಟೆಂಟ್ ವಿಷಯ ತಾವು ಪ್ರಸ್ತಾಪ ಮಾಡಿದ್ದೀರಿ, ಇದು ಅರ್ಧ ಗಂಟೆ ಚರ್ಚೆ ಕೊಡುವ ಮುಂದೆ.
ಒಂದ್ಸರಿ ಅವರೆಲ್ಲ ಇದಾದ್ರೆ ಸ್ಲೀಪರ್ ಸೆಲ್ಸ್ ಆಗ್ತಾರೆ ಅವರೆಲ್ಲ. ಹಾ, ದಯವಿಟ್ಟು ಕೊಡಿ ಉತ್ತರ.
ನೆಕ್ಸ್ಟ್ ಸತೀಶ್
ಏನ್ ಬೇಕಾ ಇಲ್ಲ ಬೇಡ ಬಿಟ್ಟು
ಉತ್ತರ ಬೇಡ ಮಾನ್ಯ ಅಧ್ಯಕ್ಷರೇ, ಉತ್ತರ ಬೇಡ.
ಕೃಷ್ಣಪ್ಪ, ಹಾಫ್ ಅನ್ ಅವರ್ ಚರ್ಚೆ ಕೊಡ್ತೇವಲ್ಲ ನಾವು.
ಚರ್ಚೆ ಅರ್ಧ
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ,
ಕೃಷ್ಣಪ್ಪ ಎಂ ಟಿ
ಸನ್ಮಾನ್ಯ ಸಭಾಪತಿಯವರು.
ಅವ್ರು ಬರ್ತಾರೆ, ಮಿನಿಸ್ಟರ್ ಬರ್ತಾ ಇದ್ದಾರೆ.
ಮುಂದಕ್ಕೆ ಹಾಕಿದ್ದೀರಿ.
ಕೃಷ್ಣಪ್ಪ ಎಂ ಟಿ ಮನೆ ಮುಖ್ಯಮಂತ್ರಿಗಳು.
ಮಾನ್ಯ ಸಭಾಧ್ಯಕ್ಷರೇ, ಗೌರವಾನ್ವಿತರಿಗೆ ಸರ್ಕಾರದ ಉತ್ತರವನ್ನು ಒದಗಿಸಿಕೊಟ್ಟಿದ್ದೇವೆ.
ಸಂತಾಪ ಸೂಚನೆ.
ಅಧ್ಯಕ್ಷರೇ, ಉತ್ತರ ಬಂದಿದೆ. ಇಲ್ಲಿ ಬಹಳ ಮುಖ್ಯವಾಗಿ ನಮ್ಮ ಪ್ರಶ್ನೆ, ನಿಮ್ಮ ಗ್ಯಾರಂಟಿ ಸ್ಕೀಮನ್ನ ಜಾರಿ ಮಾಡಲಿಕ್ಕೆ ಸರ್ಕಾರ ತೀರ್ಮಾನ ಮಾಡಿದೆ, ಅದಕ್ಕೆ ನಮ್ಮಲ್ಲಿ ಯಾರು ಅಭ್ಯಂತರವಿಲ್ಲ.
ಮಾಜಿ ಸಚಿವರಾಗಿದ್ದ ಬಿ ಸುಬ್ಬಯ್ಯ ಶೆಟ್ಟಿ ಹಾಗೂ ಭಾರತೀಯ ಶಿಕ್ಷಣ ತಜ್ಞ, ಮೈಸೂರು ಶಿಕ್ಷಣ ಸೊಸೈಟಿ ಸಂಸ್ಥಾಪಕ ಸದಸ್ಯರಾದ ಇಮ್ರಾ ಲಂಗಾಚಾರ್ ಅವರುಗಳು ನಿಧನರಾದನ್ನು ಈ ಸದನಕ್ಕೆ ತಿಳಿಸಲು ಇಚ್ಛಿಸುತ್ತೇನೆ.
ಅದು ಇಂಪ್ಲಿಮೆಂಟೇಷನ್ ಯಾರು ಮಾಡ್ತಾ ಇದ್ದಾರೆ? ಇಂಪ್ಲಿಮೆಂಟೇಷನ್ಗೆ ನೀವು ಕಾಂಗ್ರೆಸ್ ಕಾರ್ಯಕರ್ತನ ಅಪಾಯಿಂಟ್ ಮಾಡೋದಾದ್ರೆ ಏನ್ ಅರ್ಥ?
ಬಿ ಸುಬ್ಬಯ್ಯ ಶೆಟ್ಟಿ. ಮಾಜಿ ಸಚಿವರಾಗಿದ್ದ ಶ್ರೀ ಬಿ ಸುಬ್ಬಯ್ಯ ಶೆಟ್ಟಿ ಅವರು
ಅಲ್ಲಿ ಶಾಸಕರಿಲ್ವಾ, ಅಧಿಕಾರಿಗಳಿಲ್ವಾ?
ಆಯ್ತು, ಪ್ರಶ್ನೆ ಕೇಳಿ.
ದಿನಾಂಕ ಹತ್ತು ಮೂರು ಇಪ್ಪತ್ತೈದರಂದು ನಿಧನ ಹೊಂದಿರುತ್ತಾರೆ.
ಅದೇ ಪ್ರಶ್ನೆ, ಅದೇ ಪ್ರಶ್ನೆ
ಏನರ್ಥ ಏನು ಗಮ್ಮ ಇದು
ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕರ ಏಪ್ರಿಲ್ ನಾಲ್ಕರಂದು ಜನಿಸಿ ಮಂಗಳೂರಲ್ಲಿ ಜನಿಸಿದ್ದ ಶ್ರೀಯುತರು
ಗ್ಯಾರಂಟಿ ಬಗ್ಗೆ ಅದೇ ಪ್ರಶ್ನೆ.
ಏನದು? ಅದು ಉತ್ತಮವಾದ ಕೆಲಸವಾ ಅಥವಾ ಅಲ್ಲವಾ, ಏನಂತ ಹೇಳಿ.
B S C B L ಪದವೀಧರಾಗಿದ್ದರು. ವೃತ್ತಿಯಲ್ಲಿ ವಕೀಲರಾಗಿದ್ದರು. ಇವರು ಹತ್ತೊಂಬತ್ತು ನೂರ ಐವತ್ತಾರರಿಂದ ಐವತ್ ಅರವತ್ತೈದರವರೆಗೆ ಸಿ ಬಿ I ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದಲ್ಲದೆ ಇಂಡೋ ಟಿಬೆಟಿಯನ್ ಗಡಿ ಪೊಲೀಸ್ ಪಡೆಯ ಸದಸ್ಯರಾಗಿದ್ದರು
ಅವ್ರ ಪ್ರಶ್ನೆ ಏನು ಅಂದ್ರೆ, ಅಧಿಕಾರಿ ವರ್ಗ ಅಸಮರ್ಥರಾಗಿದ್ದಾರೆ, ಅಧಿಕಾರಿಗಳ ಕೈಯಲ್ಲಿ ಸರ್ಕಾರದ ಯೋಜನೆಗಳನ್ನು ಅನುಷ್ಠಾನಕ್ಕೆ ತರ್ಲಿಕ್ಕೆ ಆಗ್ತಿಲ್ಲ, ಹಂಗಾಗಿ ಕಾಂಗ್ರೆಸ್ ಸದಸ್ಯರು ಆಗ್ತಿದ್ದಾರೆ ಎನ್ನುವಂಥದ್ದು ಅರ್ಥ.
ಈಗ ಅವ್ರು
ಮತ್ತು ರಾಷ್ಟ್ರೀಯ ಏಕೀಕರಣ ವೇದಿಕೆ
ಅಧಿಕಾರಿಗಳು
ಸಮರ್ಥರಾಗಿದ್ದಾರೆ, ನೀವು ಕೂತ್ಕೊಳ್ಳಿ.
ಅಧ್ಯಕ್ಷರಾಗಿದ್ದ ಶ್ರೀಯುತರು
ಸಮರ್ಥರಿದ್ದಿದ್ರೆ ಈ ಪ್ರಶ್ನೆ ಇರ್ತಿರ್ಲಿಲ್ಲ.
ಅವರು ಸಮರ್ಥರಿದ್ದಾರೆ ಕೃಷ್ಣಪ್ಪ ಮಾತಾಡ್ಲಿಕ್ಕೆ.
ಸುರತ್ಕಲ್ ವಿಧಾನಸಭೆ ಕ್ಷೇತ್ರದಿಂದ ಐದು ಬಾರಿ
ಚೌನ್ ಕೂತ್ಕೊಳ್ಳಿ ಒಂದ್ ಸೆಕೆಂಡ್, ಅಲ್ಲ ಒಂದ್
ಅಧ್ಯಕ್ಷ
ಮತ್ತು ಆರನೇ ವಿಧಾನಸಭೆ ಚುನಾಯಿತರಾಗಿ ಸೇವೆ
ಸೆಕೆಂಡ್, ಅವ್ರು ಮಾತಾಡ್ಲಿಕ್ಕೆ ಪ್ರಶ್ನೆ ಇದು.
ಅಧ್ಯಕ್ಷರೇ, ತಮ್ಮ
ಸಲ್ಲಿಸುತ್ತಾರೆ.
ನೀವು ಪ್ರಶ್ನೆ ಕೇಳಿ.
ಗಮನರ ಅನ್ಯತಾ ತಪ್ಪು ತಿಳ್ಕೋಬೇಡಿ.
ಶ್ರೀಯುತರು ಭೂ ಸುಧಾರಣಾ ಸಚಿವರಾಗಿ, ವಾರ್ತಾ ಮತ್ತು ಇಂಧನ ಹಾಗೂ ಶಿಕ್ಷಣ ಸಚಿವರಾಗಿ ಕಾರ್ಯನಿರ್ವಹಿಸುತ್ತಾರೆ.
ಏನು ಇಂಪ್ಲಿಮೆಂಟೇಷನ್ ಮಾಡ್ತಾರೆ ಗ್ಯಾರಂಟಿ, ಇದು ಸ್ಟೇಟ್ checker amount,
ರಾಷ್ಟ್ರೀಯ ಸಮಗ್ರ ದಳ
ಓಕೆ
G S T tax ಕಟ್ಟೋ ದುಡ್ಡಿನಲ್ಲಿ ಅವ್ರಿಗೆ ಕೊಡ್ತಾ ಇದ್ದಾರೆ.
ಅಧ್ಯಕ್ಷರಾಗಿ, ಜಿಲ್ಲಾ ಕಾಂಗ್ರೆಸ್ ಸಮಿತಿ ಪ್ರಧಾನ ಕಾರ್ಯದರ್ಶಿಯಾಗಿ,
ಓಕೆ
ಅದು ಇಂಪ್ಲಿಮೆಂಟೇಷನ್ ಯಾರು ಮಾಡಬೇಕು?
ದಕ್ಷಿಣ ಕನ್ನಡ ಜಿಲ್ಲೆಯ I N T U ಸಿಯ ಅಧ್ಯಕ್ಷರಾಗಿಯೂ ಸೇವೆ ಸಲ್ಲಿಸಿದರು.
ಸಂಬಂಧಪಟ್ಟ ಅಧಿಕಾರಿಗಳು ಮಾಡಬೇಕು ಅಥವಾ ಸ್ಥಳೀಯ ಶಾಸಕರ ಅಧ್ಯಕ್ಷರು ಇಂಪ್ಲಿಮೆಂಟೇಷನ್ ಮಾಡಬೇಕು.
ಶ್ರೀಯುತರು ಡಿ ದೇವರಾಜ ಅರಸು ಪ್ರಶಸ್ತಿ, ಶಾಂತವೇರಿ ಗೋಪಾಲಗೌಡ ಪ್ರಶಸ್ತಿ ಪುರಸ್ಕಾರ.
ಇವತ್ತೇನಾಗಿದೆ, ಆ ಕಾಂಗ್ರೆಸ್ ಕಾರ್ಯಕರ್ತನ ಅಪಾಯಿಂಟ್ ಮಾಡಿದ್ದಾರೆ. ಅಲ್ಲ, ನಲವತ್ತು ಸಾವಿರ ಸಂಬಳ, ತಾಲೂಕ್ ಮಟ್ಟದಲ್ಲಿ ಇಪ್ಪತ್ತೈದು ಸಾವಿರ ಸಂಬಳ ಕೊಡ್ತೀವಿ. ಇದು ಉಪಾಧ್ಯಕ್ಷರಿಗತ್ತು ಸಿಟ್ಟಿಂಗ್ಗೆ ಇಪ್ಪ ಇನ್ನೂರು ರೂಪಾಯಿನ ಕೊಡ್ತಾ ಇದ್ದೀರಿ. ಇದು ಏನ ನನ್ನ ಅನಿಸಿಕೆ ಅಷ್ಟೇ, ಸ್ಟೇಟ್ ಚೆಕ್ಕರ್ ಅಮೌಂಟ್ ಅನ್ನ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಹಂಚಿಕೆ ಮಾಡ್ಲಿಕ್ಕೆ ಅವಕಾಶ ಇದೆಯಾ? ಅದು ನಮ್ಮ ಪ್ರಶ್ನೆ. ಈ ರಾಷ್ಟ್ರದಲ್ಲಿ ಬೇಜಾನ್ ಕಾರ್ಯಕ್ರಮ ತಂದವ್ರೆ, ಬಿಜೆಪಿ ತಂದವ್ರೆ, ದಳದವ್ರು ತಂದಿದೀವಿ, ಕಾಂಗ್ರೆಸ್ ಅವ್ರು ತಂದಿದ್ದೀವಿ. ಅಲ್ಲಿ ಆದ್ರೆ ಇಲ್ಲಿನವರೆಗೂ ಯಾರು ಸಹ ಆ ಪಕ್ಷದ ಕಾರ್ಯಕರ್ತರು ಅಪಾಯಿಂಟ್ ಮಾಡಿಲ್ಲ. ಮತ್ತೆ ಒಂದ್ ಗಂಟೆ ಭಾಷಣ ಮಾಡಿದ್ದಾರೆ ಸನ್ಮಾನ್ಯ ಅಶೋಕ್ ಅವರು ಕೆ ಪಿ ಎಸ್ ಸಿ ಬಗ್ಗೆ, ಅದು ಸೆಟ್ಲ್ಮೆಂಟ್ ಮಾಡಬೇಕು ಹೇಳಿದ್ರೆ. ಇವತ್ತೇನಾಗಿದೆ, ನೀವು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಕೊಡೋದು ತಪ್ಪು. ಹಿಂದೆ ಹರಿಯಾಣದಲ್ಲಿ ಚೌತಾಲ ಅಂತ ಒಬ್ಬ ಮುಖ್ಯಮಂತ್ರಿ ಇದ್ದಿರು ಅಧ್ಯಕ್ಷರೇ, ಓಂ ಪ್ರಕಾಶ್ ಚೌತಾಲ ಅವರು ಪಾಪ ಹೀಗೆ ಈಡಾಗಿ ಮಾಡಿ ಅದೇ ಪ್ರಶ್ನೆ ಇರ್ತಾರೆ.
ಆಯ್ತು, ಪ್ರಶ್ನೆ ಕೇಳಿ ಕೃಷ್ಣ, ನೀವು ಭಾಷಣ ಮಾಡಿದ್ರೆ ಆಗ್ತದ? ಚೌಟಾಲ ಅವು ನೀವು ನಾವೆಂತ ಮಾಡೋದು ನಿಂತ್ಕೊಂಡಿಲ್ಲಿ?
ಅವ್ರು ರಿಪ್ಲೈ ಮಾಡಿದ ಪ್ರಶ್ನೆ ಉತ್ತರ ಅಲ್ಲ ಹಂಗಲ್ಲ, ದಯಮಾಡಿ ಉತ್ತರ ಕೊಟ್ಟಿದ್ದಾರೆ,
ನಾವು ನಮ್ಮ ಸಮಸ್ಯೆಯಲ್ಲಿ ಇದ್ದೇವೆ. ಈಗ ಮಿನಿಸ್ಟರ್ ಉತ್ತರ ಕೊಡ್ಲಿ, ಮತ್ತೆ ಉತ್ತರ ಕೊಡ್ಲಿ, ಮತ್ತೆ ನೀವೇನು ಕ್ಲಾಪಿಂಗ್ ಇದ್ರೆ ಕೇಳಿ.
ಉತ್ತರ ಕೊಟ್ಟಿದ್ದಾರೆ, ಉತ್ತರ ಹೇಳಿದ್ದಾರೆ ಅವ್ರು ಆಲ್ರೆಡಿ.
ಓಕೆ
ಉತ್ತರ ಕೊಟ್ಟಿದ್ದಾರೆ, ಉತ್ತರಕ್ಕೆ ರಿಪ್ಲೈ ಹೇಳಿದ್ದಾರೆ. ನಾವು ಏನ್ ಹೇಳಕ್ ಬಯಸ್ತೀವಿ, ಇದು ಕಾನೂನು ಬಾಹಿರ.
ಓಕೆ ಆಯ್ತು,
ಹಾಗಾಗಿ ಇವತ್ತು ಸಂಬಳನ ಇವತ್ತು ಎರಡೂವರೆ ಲಕ್ಷ ಪೋಸ್ಟ್ ಖಾಲಿ ಇವೆ, ಅದನ್ನು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಕೊಟ್ಬಿಡ್ಬೋದಲ್ಲ ಅಧ್ಯಕ್ಷ.
ಓಕೆ
ನೀವು ಕೆ ಪಿ ಎಸ್ ಸಿ ಯಾಕೆ ಮಾಡಿಕೊಂಡಿದ್ದೀರಿ?
ಓಕೆ
ರಿಕ್ರೂಟ್ಮೆಂಟ್ ರೂಲ್ ಯಾಕೆ ಮಾಡ್ಕೊಂಡಿದ್ದೀರಿ? What is the K C S R ಅಂದ್ರೆ ಏನು? ಸರ್ಕಾರ ಮಾಡಿರೋ ಕಾನೂನು, ಅದನ್ನ ನೀವು ಗಾಳಿ ತೂರಿ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಸ್ಟೇಟ್ ಎಕ್ಸ್ಚೇಂಜ್ ಅಲ್ಲಿ ನೀವು ಸ್ಯಾಲರಿ ಕೊಡ್ತೀರಾ ಅಂದ್ರೆ what you mean?
Okay ಉತ್ತರ ಕೊಡ್ಲಿ, ಉತ್ತರ ಕೊಡ್ಲಿ.
ಸರ್ಕಾರ ಅಲ್ಲ,
ಅಧ್ಯಕ್ಷ, ಇದು ಇದು ಏನಂತಂದ್ರೆ ನಿಮಿಷ
ನಮ್ಮ ಸಭಾಧ್ಯಕ್ಷರೇ, ನಮ್ಮ ತಾಲೂಕಾನಲ್ಲಿ ಯಾರ್ಯಾರ ಸಭಾಧ್ಯಕ್ಷರೇ, ನಮ್ಮ ತಾಲೂಕಿನಲ್ಲಿ ಯಾರ್ಯಾರು ಮಾಡ್ರಿ ಸಭಾಧ್ಯಕ್ಷರೇ?
ಗಂಭೀರವಾದಂತ ವಿಷಯ.
ಉತ್ತರ ಉತ್ತರ ಕೊಡೋ ಮುಂಚೆ ನಿಮ್ಗೆ ಏನಾಗಿದೆ ಅಲ್ಲ ನಿಮಗೆ?
ಸರ್ಕಾರದಲ್ಲಿ ಅವರು ಸಭಾಧ್ಯಕ್ಷರೇ,
ಉತ್ತರ ತಗೊಂಡು ಏನ್ ಮಾಡ್ತೀರಾ?
ಉತ್ತರ ಬರ್ಲಿ,
ಸಚಿವರೇ, ಪ್ರತಿ ಪ್ರತಿ
ಉತ್ತರ ತಗೊಂಡು ಏನ್ ಮಾಡ್ತೀರಾ
ಉತ್ತರ ಬರ್ಲಿ ಇವ್ರೆ, ಉತ್ತರ ಬರ್ಲಿ.
ತಾಲೂಕಿನಲ್ಲಿ ಯಾರ್ಯಾರು ಮಾಡಿದಿರಿ?
ನೀವು
ಅಧ್ಯಕ್ಷ?
ಉತ್ತರ ಬರುವ ಮುಂಚೆ ನೀವು ನಿಂತು ಮಾತಾಡಿ ಹೇಗೆ?
ಪ್ರತಿ ಆಮೇಲೆ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷ,
ನಿಮಗೆ ನಗು ಬರ್ತಾ ಇದೆ, ನಿಮಗೆ
ಉತ್ತರ ಬರ್ಲಿ,
ಸಂಬಳ ಕೊಡ್ತಾರೆ ಕಾಂಗ್ರೆಸ್ ಏನ್ ತೆಗಿರಿ
ಕಾಂಗ್ರೆಸ್ ಬ್ಲಾಕ್ ಬ್ಲಾಕ್ ಅಧ್ಯಕ್ಷ, ಇಲ್ಲ ಇಲ್ಲ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷ ಇರ್ತಾರೆ, ಅವರಿಗೆ ನಲವತ್ತು ಸಾವಿರ ಸಂಬಳ ಕೊಡ್ತಾ ಇದ್ರಿ
ನನ್ನ
ಆಯ್ತು, ಉತ್ತರ ಬರ್ಲಿ, ಯಾಕೆ ಮಾತಾಡ್ತೀರಿ?
ಸಭಾಧ್ಯಕ್ಷರೇ.
ಸರ್. ಮಾನ್ಯ ಅಧ್ಯಕ್ಷ, ಅಧ್ಯಕ್ಷ
ಇಲ್ಲ ಇಲ್ಲ, ನಾವು ನಾಮಿನೇಟ್ ಮಾಡಿ ಬೇರೆ
ಅಧ್ಯಕ್ಷ
ಈಗ ಈಗ ಒಂದ್ ನಿಮಿಷ
ನಾಮಿನೇಟ್ ಮಾಡ್ತಾ ಇದೀರಿ, ನಾಮಿನೇಟ್ ಅವಕಾಶ ಇದೆಯಾ? ಇಲ್ಲ.
ಸರ್. ಅಧ್ಯಕ್ಷ ಸರ್, ಅಧ್ಯಕ್ಷ, ಆಶ್ರಯ ಯೋಜನೆ ಸಮಿತಿಯವರಿಗೆ ಸಂಬಳ ಇಲ್ಲ, ಅಕ್ರಮ ಸಕ್ರಮ ಅರ್ಜಿನವರಿಗೆ ಕಮಿಟಿಯವರಿಗೆ ಸಂಬಳ ಇಲ್ಲ, ಇದಕ್ಕೆ ಮಾತ್ರ ಸಂಬಳ ಇದೆ ಅಂದ್ರೆ ಸರ್ಕಾರ ಏನಿದು ಕಾಂಗ್ರೆಸ್ ನವರಿಗೆ ಸಂಬಳ ಕೊಡ್ಲಿಕ್ಕೆ ಇಟ್ಕೊಂಡಿದ್ದೀರಾ?
ಆಯ್ತು, ಅವ್ರು ಉತ್ತರ, ಅವ್ರ ಪ್ರಶ್ನೆ ಕೇಳಿ ಉತ್ತರ ಕೊಡ್ಲಿ, ಮತ್ತೆ ಮಾತಾಡಿ. ಉತ್ತರ ಬರ್ಲಿ, ಆ ಉತ್ತರ ಬರ್ಲಿ. ಈಗ
ಅಲ್ಲ, ಅವ್ರು
ಮತ್ತೇನಕ್ಕೆ ಸರ್ ಬಜೆಟ್ ಅನ್ನು ಪಾಸ್
ಆಮೇಲೆ ಬ್ಲಾಕ್
ಹೇಳೋ
ಮಾಡ್ಕೊಂಡ್ರೆ ಸಂಬಳ
ಅಧ್ಯಕ್ಷರು,
ಉತ್ತರ ಹೇಳೋರು ಅಧ್ಯಕ್ಷರೇ,
ಕೊಡ್ಲಿಕ್ಕಲ್ಲ, ಬೇರೆ
ಕಾಂಗ್ರೆಸ್ ಬ್ಲಾಕ್
ನೀವು ಉತ್ತರ ಕೊಡೋ ಮುಂಚೆ ಯಾಕೆ ಮಾತಾಡ್ತೀರಿ?
ಯಾವ ಕಮಿಟಿಗೂ ಸಂಬಳ ಇಲ್ಲ, ಬೇರೆ ಯಾವ ಕಮಿಟಿಯವರಿಗೆ ಸಂಬಳ ಇದೆ ಹೇಳಿ?
ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರು
ಆಯ್ತು, ಉತ್ತರ ಬರ್ಲಿ, ಉತ್ತರ ಕೊಡ್ಲಿಕ್ಕೆ
ಬೇರೆ ಯಾವ ಕಮಿಟಿಯವರಿಗೆ ಸಂಬಳ ಇಟ್ಟಿದ್ದೀರಿ? ಇದಕ್ಕೆ
ಆಮೇಲೆ
ಅವಕಾಶ ಕೊಡಿ.
ಮಾತ್ರ ಸಂಬಳ ಇದೆ ಅಂದ್ರೆ ಏನರ್ಥ
ಆಮೇಲೆ ನಾಮಿನೇಟ್ ಮಾಡಿದಿರಿ ಅವ್ರಿಗೆ. ನಮ್ ನಾಮಿನೇಟ್ ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ ನಾಮಿನೇಟ್ ಮಾಡಿದಿರಿ ಅವ್ರಿಗೆ, ನಾಮಿನೇಟ್ ಮಾಡಿದಿರಿ ಅವ್ರಿಗೆ.
ಗೆಸ್ಟ್ ಲೆಕ್ಚರರಿಗೆ ಆಯ್ತು, ಉತ್ತರ ಕೊಡಿ. ಈಗ
ಆಮೇಲೆ ನಮ್ ತಾಲೂಕಾ ಯಾರ್ಡ್ ಸನ್ಮಾನ್ಯ ಸಚಿವರೇ ನಾಮಿನೇಟ್
ಉತ್ತರ ಕೊಡುವ. ಆಯ್ತು,
ಅಧ್ಯಕ್ಷರೇ
ಮಾಡಿದಿರಿ,
ಸರ್?
ಚವಾನ್
ಅವ್ರಿಗೆ ನಾಮಿನೇಟ್ ಮಾಡಿದಿರಿ.
ಅಧ್ಯಕ್ಷರೇ
ಅದು ಇಲ್ಲ ಒಂಚೂರು
ಅಂಗನವಾಡಿಯ ಅಂಗನವಾಡಿಯವರಿಗೆ ಆಶಾ ಆಶಾ ಕಾರ್ಯಕರ್ತರಿಗೆ ಒಂದ್ ರೂಪಾಯಿ ಸಂಬಳ ಮಾಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ತೀರಿ, ಇವರಿಗೆ ದೊಡ್ಡ ಪ್ರಮಾಣದಲ್ಲಿ ಸಂಬಳ ಕೊಡ್ತಾ ಇದೀರಿ ಅಂದ್ರೆ ಏನ್ ಅರ್ಥ?
ಆಯ್ತು, ಈಗ ಉತ್ತರ ಕೊಡು.
ಅಧ್ಯಕ್ಷರೇ, ನಲ್ವತ್ ಸಾವಿರ ನಲ್ವತ್ ಸಾವಿರ ನಲ್ವತ್ ಸಾವಿರ.
ಉತ್ತರ ಬರ್ಲಿ, ಉತ್ತರ ಬರ್ಲಿ, ಕೂತ್ಕೊಳ್ಳಿ ಈಗ. ಆಯ್ತು, ಕೂತ್ಕೊಳ್ಳಿ, ಉತ್ತರ ಬರ್ಲಿ ಇವ್ರೆ.
ಮತ್ತೆ ಎಲ್ಲ
ಉತ್ತರ ಕೊಡ್ಲಿಕ್ಕೆ ಬಿಡದಿದ್ರೆ ಹೇಗೆ ನೀವು?
ಇದೆ ಇದೆ
ಎಲ್ಲ ಯೋಜನೆಗಳು ಆನ್ಲೈನ್ ಅಲ್ಲೇ ಹೋಗ್ತಾ ಇರೋದು, ಆನ್ಲೈನ್ ಅಲ್ಲಿ ಹೋಗ್ತಾ ಇರೋದು.
ಯಾಕೆ ಸಮಿತಿ
ಇವ್ರದ್ದೇನು ಪೌರುಷ ಇದೆ ಇದರಲ್ಲಿ?
ಆಮೇಲೆ ಆಮೇಲೆ
ಆಯ್ತು, ಉತ್ತರ ಬರ್ಲಿ, ಉತ್ತರ ಬರ್ಲಿ,
ಶಾಸಕರಾಗಿ ನಮ್ಮ ಕರ್ತವ್ಯಗಳ ಏನು ಹೇಳಿ?
ನಮ್ ತಾಲೂಕಿಗೆ ಯಾರು ಮಾಡಿ ಸಭಾಧ್ಯಕ್ಷರೇ?
ಉತ್ತರ ಬರ್ಲಿ.
ನಲ್ವತ್ ಸಾವಿರ ನಾಮಿನೇಟ್ಗೆ ಅವಕಾಶ ಇದೆಯಾ?
ಶಾಸಕರಾಗಿ ನಾವು ಏನ್ ಮಾಡೋದು? ಇನ್ನೂರ ಇಪ್ಪತ್ನಾಲ್ಕು ಜನ ಶಾಸಕರಿದೆ,
ಓಕೆ,
ಇದೆ ಇದೆ
ಆಯ್ತು, ಉತ್ತರ ಬರ್ಲಿ.
ನಮ್ಗೇನ್ ಕೆಲಸ ಅಲ್ಲಿ? ನಾವು ಮಾಡ್ತಾ ಇದ್ದೀವಿ, ರಿವ್ಯೂ ಮಾಡ್ತಾ ಇದ್ದೀವಿ.
ಇಲ್ಲ, ಮಾತಾಡ್ಲಿ ಬಿಡು, ಸಪೋರ್ಟಿಂಗ್ ಮಾಡ್ಲಿ ಬಿಡು, ಗಲಾಟೆ
ಸರ್, ನೀವೆಲ್ಲ ಮಾತಾಡಿದ ಏನಾದ್ರು ಆಗ್ತದ? ಎಲ್ಲರೂ ಮಾತಾಡಿದ ಆಗ್ತದ ಏನಾದ್ರು?
ಅಲ್ಲ ಸರ್, ಇವ್ರೇನ್ ಗೋಣಿ ಚೀಲದಲ್ಲಿ
ಖಜಾನೆ ಖಾಲಿ ಮಾಡಿ
ಕೃಷ್ಣಪ್ಪನವರು ಇವತ್ತು ಪ್ರಶ್ನೆ ಕೇಳಿದ್ದಾರೆ, ಸರ್ಕಾರ
ತಗೊಂಡು ಹೋಗ್ತಿದಾರ? ಆನ್ಲೈನ್ ಅಲ್ಲಿ ಆಗ್ತಾ ಇರೋದು.
ಅಲ್ಲ ಅಲ್ಲ
ಉತ್ತರ ಕೊಡ್ಲಿ.
ಮೀಟಿಂಗ್ ಬರ್ತಾರ ಅಷ್ಟೇ.
ಮತ್ತೆ ನಿಮ್ಗೆ ಯಾರಿಗಾದ್ರು ಇದ್ರೆ ನಿಮ್ಮ ಪರವಾಗಿ ಪ್ರತಿಭಾ ನಾಯಕ ಪ್ರಶ್ನೆ ಕ್ಲಾರಿಫಿಕೇಶನ್ ಹೇಳಿ.
ಏ ಬಾಬು, ಏ ಬಾವಿ ಬಾವಿಗೆ ಹೋಗೋಣ, ಬಾವಿಗೆ ಹೋಗೋಣ
ಯಾವ ಪುರುಷಾರ್ಥಕ್ಕೋಸ್ಕರ ಅವರಿಗೆ ಸಂಬಳ ಕೊಡ್ತಾ ಇದ್ದಾರೆ ಅಂತ ಸರ್ಕಾರ ಉತ್ತರ ಕೊಡ್ಲಿ.
ಆಯ್ತು, ಆಯ್ತು, ಉತ್ತರ ಬರ್ಲಿ ಸುರೇಶ್ ಅವರೇ, ಉತ್ತರ ಬರ್ಲಿ,
ಹೇಳಿ. ಯಾರು ಹೋಯ್ತಾರೆ? ನಾನು ಮಾತಾಡ್ತೀನಿ,
ರಾಜ್ಯವನ್ನು ಇವತ್ತು ಬೇಕಂತ ಹೇಳಿ ಈ ಸರ್ಕಾರ ಕೊಳ್ಳೆ ಹೊಡಿತಾ ಇದೆ.
ಉತ್ತರ ಬರ್ಲಿ,
ಕೇಳಿ ಮಾತಾಡಿ.
ಅದು ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ ಅಂತ ಹೇಳ್ಕೊಂಡು
ಅಲ್ಲ, ಕಾಂಗ್ರೆಸ್ ಕಾರ್ಯಕರ್ತರನ್ನು ನೀವು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಸಂಬಳ ಕೊಡುದಿದ್ರೆ
ಉತ್ತರ ಬರ್ಲಿ, ಉತ್ತರ
ಹೋಗ್ರಿ,
ಅಲ್ಲ, ಉತ್ತರ ಕೊಡ್, ಉತ್ತರ ಕೊಡ್ಬೇಕಲ್ಲ,
ಕೊಡಿ.
ಹೋಗ್ರಿ ಎಲ್ಲ.
ಉತ್ತರ ಉತ್ತರ ಬರ್ಲಿ,
ಅಧ್ಯಕ್ಷರೇ,
ಕೆಟ್ಟ ಸಂಪ್ರದಾಯ ಹಾಕ್ತಾ ಇದ್ದ ಸರ್ಕಾರ.
ಸನ್ಮಾನ್ಯ ಅಧ್ಯಕ್ಷರೇ,
ಉತ್ತರ ಬರ್ಲಿ, ಉತ್ತರ ಬರ್ಲಿ, ಉತ್ತರ ಬರ್ಲಿ,
ಏನ್ ಆನ್ಸರ್ ಮಾಡ್ತಾರೆ?
ಈಗ ಸನ್ಮಾನ್ಯ ಅಧ್ಯಕ್ಷರೇ, ಈ ಕಾಂಗ್ರೆಸ್ ನಮ್ಮ ಡಿ ಕೆ ಶಿವಕುಮಾರ್ ಅವರ ಅಧ್ಯಕ್ಷರಾದ್ಮೇಲೆ ಸರ್ಕಾರಕ್ಕೂ ಕಾಂಗ್ರೆಸ್ ಪಾರ್ಟಿಗೂ ವ್ಯತ್ಯಾಸನೇ ಇಲ್ಲ.
ಉತ್ತರ ಬರ್ಲಿ.
ಇಲ್ಲಿನ ದುಡ್ಡೆಲ್ಲ ಅಲ್ಲಿಗೆ ತಗೊಂಡು ಹೋಗ್ತಾರೆ. ನೂರ ಎಂಬತ್ತೇಳು ಕೋಟಿ ತಗೊಂಡು ಕಾಂಗ್ರೆಸ್ ಅವರು ಹಂಚಿದ್ರು, ಅಲ್ಲಿ ಬಳ್ಳಾರಿಯಲ್ಲಿ ಹಂಚಿದ್ರು.
ಆಯ್ತು, ಈಗ
ಇಲ್ಲಿ ಸರ್ಕಾರ ಒಂದ್ ರೀತಿ ನೋಡಿ, ಅಂಗನವಾಡಿಯವ್ರಿಗೆ ಹಣ ಕೊಡಕ್ ದುಡ್ಡಿಲ್ಲ.
ಈಗ ಪ್ರಶ್ನೆ ಕೇಳಿ.
ಅಲ್ಲ ಅಲ್ಲ, ಅದರದೇ ಪ್ರಶ್ನೆ, ಇವ್ರಿಗೆ ಹೆಂಗ್ ದುಡ್ಡು ಕೊಡ್ತಾರೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ? ಯಾವ ಯಾವ ಲೆಕ್ಕದಲ್ಲಿ ನೀವು ನಮ್ಮ ಈ ಕರ್ನಾಟಕದ ಜನರ ಟ್ಯಾಕ್ಸ್ ಪೇಯರ್ಸ್ ಹಣ ಟ್ಯಾಕ್ಸ್ ಪೇಯರ್ಸ್ ಹಣ ಮೈಕ್ರೋ ಫೈನಾನ್ಸ್ ದುಡ್ಡು ಕಟ್ಟಿಲ್ಲ ಅಂದ್ರೆ ಬೀಗ ಹಾಕ್ತಾರಲ್ಲ. ಇಲ್ಲಿ ಕಾಂಗ್ರೆಸ್ ಅಲ್ಲಿ ಯಥೇಚ್ಛವಾಗಿ ದುಡ್ಡು ತಗೊಂಡೋಗಿ ಕೊಡ್ತೀರಲ್ಲ, ನಮ್ ದುಡ್ಡು ಅದು, ಕಾಂಗ್ರೆಸ್ ಪಾರ್ಟಿ ದುಡ್ಡಲ್ಲ. ಅವ್ರು ಕಾಂಗ್ರೆಸ್ ಅವ್ರು ಕಲೆಕ್ಟ್ ಮಾಡಿ ಧೈರ್ಯ ಇದ್ರೆ ಕೊಡ್ಲಿ, ಅವರು ಭಿಕ್ಷೆ ಬೇಡಿ ಕೊಡ್ಲಿ. ಕಾಂಗ್ರೆಸ್ ಅವ್ರು ತಗೊಂಡೋಗಿ ಭಿಕ್ಷೆ ಬೇಡ್ಲಿ, ಹೋಗಿ ರೋಡ್ ರೋಡ್ ಅಲ್ಲಿ ಭಿಕ್ಷೆ ಬೇಡ್ಲಿ ತಗೊಂಡೋಗಿ. ಕಾಂಗ್ರೆಸ್ ಪಾರ್ಟಿಗೆ ದುಡ್ಡಿಲ್ಲ, ಕಾಂಗ್ರೆಸ್ ಕಾರ್ಯ ದುಡ್ಡಿಲ್ಲ ಅಂತ ಹೇಳ್ಬಿಟ್ಟು ಭಿಕ್ಷೆ ಬೇಡ ಕೊಡ್ಲಿ. ನಮ್ಮ ಹಣ ತಗೊಂಡೋಗಿ, ನಾವು tax payers, we are the tax payers.
Okay,
ನಮ್ಮ ಹಣ ತಗೊಂಡೋಗಿ ಇವ್ರಿಗೆ ಯಾವ ಆಧಾರದ ಮೇಲೆ ನೇಮಕಾತಿ ಮಾಡ್ತೀರಾ? ಒಂದ್ ನೇಮಕಾತಿ ಮಾಡ್ಬೇಕಾದ್ರೆ ಸರ್ಕಾರದ ಆದೇಶಗಳು ಬೇಕಲ್ಲ, ರೂಲ್ಸ್ ಅಂಡ್ ರೆಗ್ಯುಲೇಷನ್ ಬೇಕು.
ಉತ್ತರ ಬರ್ಲಿ.
ಅವನ ವಿದ್ಯಾರ್ಥಿತೆ ಎಷ್ಟಿದೆ, ಅವನೇನು ಎಸ್ ಎಲ್ ಸಿ ಓದಿದಾನ, ಡಾಕ್ಟರೇಟ್ ಮಾಡಿದಾನ, ಪ್ರೊಫೆಸರ ಏನು? ಅವನಿಗೆ ಕ್ಯಾಬಿನೆಟ್, ಅವನಿಗೆ ಕಾರು, ಅವನಿಗೆ ಬಂಗ್ಲೆ, ಅವನಿಗೆ ದೊಡ್ಡ ದೊಡ್ಡ ಆಫೀಸು, ಆಫೀಸ್ ಡೆಕೋರೇಷನ್.
ಓಕೆ
ಯಾರ್ದಣ ಯಾರ್ದಣ
ಉತ್ತರ ಕೇಳಿ, ಉತ್ತರ ಕೊಡ್ತಾರಲ್ಲ ಹೇಳ್ತಾರೆ ಅವರು.
ಲೂಟಿ? ಇವ್ರಿಗೆ ಧೈರ್ಯ ಇದ್ರೆ ಕಾಂಗ್ರೆಸ್ ಪಾರ್ಟಿಯಿಂದ ಕೊಟ್ಕೊಂಡ್ಲಿ ಇಂಪ್ಲಿಮೆಂಟೇಶನ್ ಮಾಡಕ್ಕೆ
ಉತ್ತರ ಕೊಡ್ತಾ ಆಯ್ತು, ಉತ್ತರ ಕೊಡ್ತಾ ಕೂತ್ಕೊಳ್ಳಿ. ಪ್ರತಿಪಕ್ಷನಾಗಿ ಮಾತಾಡ್ತಾರೆ, ಅವ್ರು ಮಾತಾಡಿ ಯಾಕೆ ಮಾತಾಡ್ತೀರಿ?
ಕೊಡಿ. ಹಾಗಾದ್ರೆ
ಅಧ್ಯಕ್ಷರೇ, ಅವ್ರು ಹೇಳಿದ್ದಾಯ್ತು, ಈಗ ಸರ್ಕಾರ ಉತ್ತರ ಕೊಡ್ಲಿಕ್ಕೆ
ಹಾಗಾದ್ರೆ ಕೊಡಿ. ಸರ್ಕಾರದ ಬಡವರ ಕೈ
ಸರ್ಕಾರ ಉತ್ತರ ಕೇಳಿ
ಭಾಷಣ ಆಯ್ತು,
ಸಾಗುವಳಿಗೆ ಎಷ್ಟು ದುಡ್ಡು ಕೊಡ್ತೀರಾ?
ನೀವು.
ಆಯ್ತು.
ಗ್ರಾಮ ಪಂಚಾಯತಿ ಸದಸ್ಯರಿಗೆ
ಎಷ್ಟೊತ್ತು
ಆಯ್ತು,
ಗ್ರಾಮ ಪಂಚಾಯತಿ ಸದಸ್ಯರಿಗೆ ದುಡ್ಡು ಕೊಡಕ್ಕೆ ನಿಮ್ಮ ಹತ್ರ ಇದೆ ಸದಸ್ಯರಿಗೆ.
ಉತ್ತರ ಕೊಡ್ಲಿ ಇವ್ರೆ. ನೀವು ಉತ್ತರ ಕೊಡೋ ಮುಂಚೆ ಯಾಕೆ ನೀವು? ಆಯ್ತು, ಮಾತಾಡಿದ್ರಲ್ಲ, ಆಯ್ತು, ಉತ್ತರ ಕೊಡಿ. ಆಯ್ತು
ಈಗ
ಸರ್, ನಿಮ್ಗೆ ಉಪಕಾರ ಮಾಡ್ಲಿ ಅಂತ ಕೊಟ್ಟಿದ್ದಾರೆ ಅದರಲ್ಲಿ. ಕೂತ್ಕೊಳ್ಳಿ ಈಗ ನೀವು. ಆಯ್ತು, ಮಾತಾಡ್ಲಿ ಈಗ. ಸರ್ಕಾರ ಉತ್ತರ ಕೊಡಿ.
ಅಧ್ಯಕ್ಷರೇ, ಒಂದೇ ನಿಮಿಷ.
ಅಧ್ಯಕ್ಷ,
ಈಗ ಒಂದೇ ಒಂದೇ ನಿಮಿಷ ಒಂದೇ ನಿಮಿಷ ಅಧ್ಯಕ್ಷರೇ, ಈ ಒಂದೇ ಒಂದೇ ನಿಮಿಷ
ಅಧ್ಯಕ್ಷರೇ, ಆಯ್ತು, ಅವರು ಮಾತಾಡಿದ್ದಾಯ್ತು. ಈಗ ಮಾತಾ ತಾವು
ಮಾತಾಡಿದ್ರಲ್ಲ ಈಗ.
ಒಂದೇ ನಿಮಿಷ ನನ್ಗೆ ಈಗ
ಸಾಕಷ್ಟು ಅವಕಾಶ ಕೊಟ್ಟಿದ್ದೀರಿ
ಹಲೋ,
ನೋಡಿ ಅಧ್ಯಕ್ಷರೇ, ಈ ಈ ರಾಜ್ಯದಲ್ಲಿ ಈ ರಾಜ್ಯದಲ್ಲಿ ಒಂದ್ ನಿಮಿಷ ಮಂತ್ರಿಗಳೇ, ಈ ರಾಜ್ಯದಲ್ಲಿ ಅಧಿಕಾರಿಗಳು ಸತ್ತೋಗಿದ್ರೆ, ಅಧಿಕಾರಿಗಳೆಲ್ಲ ಸತ್ತೋಗಿದ್ರೆ, ಅಧಿಕಾರಿಗಳಿಗೆ ಕೆಲಸ ಮಾಡಕ್ಕೆ ಕೆಲಸ ಜಾಸ್ತಿ ಇದೆ, ಇಲ್ಲ ಅಧಿಕಾರಿಗಳು ಸೋಮಾರಿ, ಅವ್ರ ಕೈಲಿ ಮಾಡಕ್ಕಾಗಲ್ಲ ಅಂದ್ರೆ ಇವ್ರು ಕಾಂಗ್ರೆಸ್ ಕಾರ್ಯಕರ್ತರು ಕೊಡಿ.
ಇದನ್ನ ಅಲ್ಲ. ಈಗ ಅಧ್ಯಕ್ಷರೇ ನೋಡಿ, ಪ್ರಶ್ನೋತ್ತರ ಅವಧಿ, ಭಾಷಣ ಭಾಷಣ ಅವಧಿ ಅಲ್ಲ ಇದು. ಅವ್ರು ಕೇಳಿರೋ ಪ್ರಶ್ನೆಗೆ ಉತ್ತರ ಕೊಡ್ಲಿಕ್ಕಾದ್ರೂ ಬಿಡ್ಬೇಕಲ್ಲ. ಬರೀ ಭಾಷಣ ಮಾಡ್ತಾ ಇದ್ರೆ ಎಷ್ಟೊತ್ತು ಭಾಷಣ ಮಾಡೋದು?
ಆಯ್ತು, ಉತ್ತರ ಬರ್ಲಿ ಈಗ.
ಹೇಳಿದ್ದನ್ನ ಹೇಳಿದ್ದನ್ನ ಹೇಳೋದು ಏನು ಎಷ್ಟು
ಅಧಿಕಾರಿಗಳು ಬದುಕಿದಾರಲ್ಲ, ಅಧಿಕಾರಿಗಳು
ಉತ್ತರ ಬರ್ಲಿ.
ಮಾತಾಡ್ತಾರೆ?
ಬದುಕಿದ್ದಾರೆ, ಅವ್ರಿನ್ನೂ ಹೋಗಿಲ್ಲ.
ಉತ್ತರ ಉತ್ತರ ಬರ ಮುಂಚೆ ಯಾಕೆ ಮಾತಾಡ್ತೀರಿ
ಅಧಿಕಾರಿಗಳು ಬದುಕಿರೋವಾಗ ನೀವು ಅವ್ರನ್ನ ಇಂಪ್ಲಿಮೆಂಟೇಶನ್ ಏನ್ ಕೊಡ್ತೀರಾ?
ಆಯ್ತು ಅಧ್ಯಕ್ಷರೇ,
ನೀವು? ಉತ್ತರ ಕೇಳಿದ್ರೆ ಉತ್ತರ ಕೇಳಿದ್ರೆ ಯಾಕೆ ರಾಜಕೀಯ ಭಾಷಣ?
ಎಲ್ಲ ಆನ್ಲೈನ್ ಅಲ್ಲಿ ಹೋಗುತ್ತೆ.
ಈಗ ಅಧ್ಯಕ್ಷ,
ರಾಜಕೀಯ ಭಾಷಣ ಅಲ್ಲ ಸರ್,
ಮತ್ತೆ ಉತ್ತರ ಉತ್ತರಕ್ಕೆ ಅವಕಾಶ ಕೊಡಿ, ಉತ್ತರಕ್ಕೆ ಅವಕಾಶ ಕೊಡಿ, ಉತ್ತರಕ್ಕೆ ಅವಕಾಶ ಕೊಡಿ.
ಜನರ ಟ್ಯಾಕ್ಸ್, ಜನರ ಟ್ಯಾಕ್ಸ್, ಜನರ ಟ್ಯಾಕ್ಸ್ ಇದು, ಜನರ ಟ್ಯಾಕ್ಸ್.
ನೀವು ನಿಮ್ಗೆ ಏನ್ ಬೇಕಾದ್ರೂ ಮಾತಾಡ್ಬೋದು ನಿಂತು. ಆಯ್ತು, ನಿಮ್ಗೆ ಏನ್ ಬೇಕಾದ್ರೂ ಮಾತಾಡ್ಬಹುದಾ?
ಯಾವ ನೋಡಿ
ಅವ್ರು ಉತ್ತರ ಕೊಡ್ಲಿ, ಸ್ವಂತ ಉತ್ತರ ಕೊಡ್ಲಿಕ್ಕೆ ಬಿಡಿ ಸರ್ಕಾರಕ್ಕೆ. ಸರ್ಕಾರ ಉತ್ತರ ಕೊಡ್ಲಿ, ಮತ್ತೆ ನೀವು ಚರ್ಚೆ ಮಾಡಿ. ಸರ್ ಉತ್ತರ ಕೊಡ್ಲಿ, ಮತ್ತೆ ನೀವು ಚರ್ಚೆ ಮಾಡಿ.
ಅಧ್ಯಕ್ಷರೇ ತಾವು ಅಧ್ಯಕ್ಷರೇ
ಉತ್ತರ ನೀವು ಉತ್ತರ ಕೊಡ್ಲಿಕ್ಕೆ ಏನ್ ಮಾಡ್ಬೇಕು?
ಸನ್ಮಾನ್ಯ ಅಧ್ಯಕ್ಷರೇ,
ಅವ್ರಿಗೆ ಕೂರಿಸಿ ಸರ್ಕಾರ ಉತ್ತರ ಕೊಡ್ಲಿಕ್ಕೆ ಬಿಡಿ, ಇಲ್ಲ ಅಂದ್ರೆ ಮುಂದಿನ ಪ್ರಶ್ನೆಗೆ ಹೋಗಿ.
ಸರ್ಕಾರ ಉತ್ತರ ಕೊಡ್ತದಲ್ಲ,
ಈಗ
ಅವ್ರಿಗೆ ಉತ್ತರ ಬೇಕಾಗಿಲ್ಲ, ಬರೀ ರಾಜಕೀಯ ಮಾಡ್ತಾ ಇದ್ದಾರೆ.
ಆಯ್ತು, ಉತ್ತರ ಕೊಡ್ಲಿ, ಮತ್ತೆ ಮಾತಾಡಿ. ಉತ್ತರ ಮಾಡಿ,
ರಾಜಕೀಯ ನೀವು ಮಾಡ್ತಾ ಇರೋದು,
ಉತ್ತರ ಕೊಡ್ಲಿಕ್ಕೆ ಬಿಡಿ. ನೀವು
ಉತ್ತರ ಕೊಡ್ಲಿಕ್ಕೆ ಬಿಡ್ರಿ.
ಸರ್ಕಾರ
ಉತ್ತರ ಕೊಡ್ಲಿಕ್ಕೆ ಬಿಡಿ, ಮತ್ತೆ ಉತ್ತರ ಕೊಡಿ, ಮತ್ತೇನದು? ನೀವು ಉತ್ತರ ಕೊಡ್ಲಿಕ್ಕೆ ಬಿಡದಿದ್ರೆ ಮತ್ತೆ ಏನಂತ ಹೇಳ್ಬೇಕು ನಿಮ್ಗೆ ನಾವು?
ಯಾವ್ದ ಸತ್ಯ ಭಾಷಣ, ಸತ್ಯ ಭಾಷಣ ಇಲ್ಲಿ ತಗೊಂಡ್ ಬಂದ್ ಮಾಡ್ತಾ ಇದ್ದಾರೆ.
ಆಯ್ತು, ಉತ್ತರ ಕೊಡ್ಲಿಕ್ಕೆ ಬಿಡಿ ಅಲ್ಲ. ನೀವು ಉತ್ತರ ಕೊಡ್ಲಿಕ್ಕೆ ಬಿಡದಿದ್ದಲ್ಲಿ ಮತ್ತೆ ನಿಮ್ಗೆ ಏನನ್ನು ಹೇಳ್ಬೇಕು? ಯಾಕಾಗಿ ಈ ರೀತಿ ಮಾಡ್ತೀರಿ? ಅವರು ಪ್ರಶ್ನೆ ಕೇಳಿದ್ದಾರೆ, ನೀವು ಚರ್ಚೆ ಮಾಡಿದ್ದೀರಿ, ಸರ್ಕಾರ ಉತ್ತರ ಕೊಡ್ತದೆ.
ಸರ್ಕಾರಿ ದುಡ್ಡಲ್ಲಿ ರಾಜಕಾರಣ ಮಾಡ್ತಾರೆ ಅವರು, ನಾವೆಲ್ಲ.
ಆಯ್ತು, ಈಗ ಇಲ್ಲಿ ಯಾಕೆ ಮಾಡ್ತೀರಿ ಅದನ್ನು?
ಯಾ ಇಲ್ಲ, ಅದೇ ಮಾತಾಡ್ತಿರೋದು.
ಅವರು ಉತ್ತರ ಕೊಡ್ಲಿ, ಉತ್ತರ ಕೊಟ್ಟ ನಂತರ ಮಾತಾಡಿ.
ಏನು
ಉತ್ತರ ಕೊಡ್ಲಿಕ್ಕೆ ಯಾಕೆ ಅವಕಾಶ ಬಿಡುದಿಲ್ಲ? ಉತ್ತರ ಕೊಡ್ಲಿ, ಉತ್ತರ ಕೊಡುವ ತನಕ ಸ್ವಲ್ಪ ಶಾಂತ ರೀತಿಯ ಕೂತ್ಕೊಂಡು ಸಹಕರಿಸಿ. ಉತ್ತರ ಕೊಟ್ಟ ನಂತರ ಮತ್ತೆ ನೀವು ಪ್ರತಿಪಕ್ಷ ನಾಯಕರು ಮಾತಾಡಿ.
ನೋಡಿ ಅಧ್ಯಕ್ಷರೇ, ಅಧ್ಯಕ್ಷರೇ ನಿಮಿಷ ಅಧ್ಯಕ್ಷರೇ,
ಅಧ್ಯಕ್ಷ ಅಧ್ಯಕ್ಷ ಒಂದ್ ನಿಮಿಷ ಅಶೋಕ್ ಅಶೋಕ್ ಒಂದ್ ನಿಮಿಷ ಒಂದ್ ನಿಮಿಷ.
ಇಲ್ಲಿ ಉತ್ತರ ಒಂದು ನಿಮಿಷ ಸೆಕೆಂಡ್.
ಈಗ ಅಲ್ಲ, ಅವ್ರು ಏನಾದ್ರು ಮಾಡ್ಕೊಳ್ಳಿ, ಅವ್ರ ಉತ್ತರ ಏನ್ ಕೇಳ್ಬೇಕು ಅವ್ರು ಕೇಳಲಿ.
ಹೋಗೋಣ ಹೋಗೋಣ ಹೋಗ್ತಾ ಒಂದೇ ನಿಮಿಷ
ಬೇರೆ ಬೇರೆ ಸಬ್ಜೆಕ್ಟ್ ಏನ್ ಬೇಕೋ ಅವ್ರು ಕೇಳ್ತಾರಲ್ಲ, ಯಾವ್ದಾದ್ರು ಡಿಸ್ಕಷನ್ ಬನ್ನಿ.
ಹೇಳಿಯಣ್ಣ.
ಈಗ ಬಜೆಟ್ ಅಲ್ಲಿ ಡಿಸ್ಕಷನ್ ಇದೆಯಲ್ಲ, you discuss on that.
ಹಾ,
You are ready to ನಾವು ರಿಪ್ಲೈ ಮಾಡ್ತೀವಿ. It is a will of a government. ಈ ಸರ್ಕಾರ ತಂದಂತ ಕಾರ್ಯಕರ್ತರಿಗೆ, ಈಗ ಈ ಒಂದು ಸರ್ಕಾರ ತಂದಂತ ಕಾರ್ಯಕರ್ತರಿಗೆ ನಮ್ಮ ಸರ್ಕಾರದ ಕಾರ್ಯಕ್ರಮವನ್ನ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಹಕ್ಕಿದೆ, ಹಕ್ಕಿದೆ.
ಆಯ್ತು, ಉತ್ತರ ಕೊಡ್ಲಿಕ್ಕೆ ಬಿಡದಿದ್ದರೆ ಹೇಗೆ ನೀವು?
ನಮ್ಮ ಕಾರ್ಯಕರ್ತರಿಗೆ ಈ ಸರ್ಕಾರದ ಕಾರ್ಯಕ್ರಮಗಳನ್ನ ಇಂಪ್ಲಿಮೆಂಟ್ ಮಾಡ್ಕೊಳ್ಳಿಕ್ಕೆ ನೋಡ್ಕೊಳ್ಳಿಕ್ಕೆ ಹಕ್ಕಿದೆ. ಅವ್ರಿಗೆ ಜವಾಬ್ದಾರಿ ನಾವು ಉತ್ತರವನ್ನು ಕೊಡ್ತೇವೆ, ಚರ್ಚೆಗೆ ತಗೊಂಡು ಫಾರ್ ಡಿಸ್ಕಷನ್.
ಈಗ ನಾವು ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಅವರ ಸರ್ಕಾರ ಅವರು ಬಹಳಷ್ಟು ಯೋಜನೆಗಳನ್ನ ತಂದಿದ್ದಾರೆ. ಕೃಷಿ ಸನ್ಮಾನ ಎಲ್ಲ ಅದಕ್ಕೆ ನಾನು ಬಿಜೆಪಿ ಅವ್ರನ್ನ ನಾಮಕ ಮಾಡಿದಾರ, ಅದಕ್ಕೆ ಅದಕ್ಕೆ ನಾನು ನಾಮಕ ಮಾಡಿ ಇವರು ಕಾಂಗ್ರೆಸ್
ಅದನ್ನೆಲ್ಲ ಹೇಳ್ತೀವಪ್ಪ, ನೀವೇನೇನೆಲ್ಲ ಹೇಳ್ತೀವಿ, ಎಲ್ಲೆಲ್ಲಿ ನಾಮಕರಣ ಮಾಡ್ತಾರೆ ಅಂತ ಹೇಳ್ತೀವಿ
ಈಗ
ಪಾರ್ಟಿಯಲ್ಲಿ
ನಾವು.
ಸದನವನ್ನು ಹತ್ತು ನಿಮಿಷ ಮುಂದೂಡಲಾಗಿದೆ.
ಕಾಂಗ್ರೆಸ್ ಅವ್ರಿಗೆ ದುಡ್ಡು ದಯಮಾಡಿ.